ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಇದು Filmibeat Kannada. ನಾನು ಶ್ರುತಿ ಪಾಟೀಲ್. Ganesh Amulya ನಟನೆಯ ಚೆಲುವಿನ ಚಿತ್ತಾರಕ್ಕೆ ಹತ್ತರ ಸಂಭ್ರಮ. ಎಸ್, ಗೋಲ್ಡನ್ ಸ್ಟಾರ್ Ganesh ಮತ್ತು Amulya ಅವರಿಗೆ ವಿಶೇಷವಾದ ದಿನ. ಕಾರಣ ಇಪ್ಪತ್ತೆರಡನೇ ತಾರೀಕು ಅವರಿಬ್ಬರ ನಟನೆಯ Cheluvina Chittara ಸಿನಿಮಾ ಬಿಡುಗಡೆಯಾದ ದಿನ. Cheluvina Chittara ಸಿನಿಮಾದ ಯಶಸ್ಸಿನಿಂದಾನೇ ಈ ಜೋಡಿ ಸ್ಯಾಂಡಲ್ವುಡ್ನ ಗೋಲ್ಡನ್ ಪೇರ್ ಎಂದು ಕರೆಸಿಕೊಂಡ್ರು. ನಿನ್ನೆ ಸರಿಯಾಗಿ ಹತ್ತು ವರ್ಷಗಳ ಹಿಂದೆ ಅಂದ್ರೆ ಇಪ್ಪತ್ತೆರಡು ಜೂನ್ ಎರಡ್ ಸಾವಿರದ ಏಳರಲ್ಲಿ Cheluvina Chittara ಸಿನಿಮಾ ಬಿಡುಗಡೆಯಾಗಿತ್ತು. ಬಾಲನಟಿಯಾಗಿದ್ದ Amulya ಈ ಚಿತ್ರದ ಮೂಲಕ ಪೂರ್ಣ ಪ್ರಮಾಣದ ನಾಯಕ ನಟಿಯಾದ್ರು. ಸೊ ನಟಿ Amulya ಈಗ ಕನ್ನಡ ಚಿತ್ರರಂಗದಲ್ಲಿ ನಾಯಕಿಯಾಗಿ ಹತ್ತು ವರ್ಷಗಳನ್ನ ಕಳೆದಿದ್ದಾರೆ. ತಮ್ಮ ಈ ಸಂತಸವನ್ನ Twitter ಮೂಲಕ Amulya ಹಂಚಿಕೊಂಡಿದ್ದು ಅಭಿಮಾನಿಗಳಿಗೆ ಧನ್ಯವಾದ ತಿಳಿಸಿದ್ದಾರೆ. Cheluvina Chittara ಚಿತ್ರಕ್ಕೆ ಹತ್ತು ವರ್ಷಗಳಾಗಿದೆ. ಇದೇ ಸಿನಿಮಾದಿಂದ Amulya ಐಸು ಆಗಿ ಬದಲಾದಳು ಅಂತ ಹೇಳಿದ್ದಾರೆ. ಅಂದ್ಹಾಗೆ ಎರಡ್ ಸಾವಿರದ ಏಳರಲ್ಲಿ ಬಂದ Cheluvina Chittara ಸಿನಿಮಾವನ್ನ ಕಲಾ ಸಾಮ್ರಾಟ್ ಎಸ್ ನಾರಾಯಣ್ ನಿರ್ದೇಶನ ಮತ್ತು ನಿರ್ಮಾಣ ಮಾಡಿದ್ರು. ಒಟ್ಟಾರೆ ಜೂನ್ ಇಪ್ಪತ್ತೆರಡು Ganesh ಮತ್ತು ಅಮೂಲ್ಯಗೆ ಮರೆಯಲಾಗದ ವಿಶೇಷ ದಿನ ಅಂತಾನೆ ಹೇಳ್ಬೋದು. ಇವರಿಬ್ಬರಿಗೂ ಒಂದು ಒಳ್ಳೆ ಬ್ರೇಕಿಂಗ್ ಕೊಟ್ಟಂತಹ ಈ ಸಿನಿಮಾ ಇದೇ ದಿನ ರಿಲೀಸ್ ಆಗಿತ್ತು. ಒಟ್ಟಾರೆ ನೋಡಿದ್ರಲ್ಲ ವೀಕ್ಷಕರೇ, ಯಾಕೆ ಈ ಸ್ಪೆಷಲ್ ಡೇ ಹೇಳಿದೆ ಅಂತ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಫಿಲ್ಮಿ ಬೀಟ್ಗೆ ಸಬ್ಸ್ಕ್ರೈಬ್ ಮಾಡಿ.
ಹಾಯ್, ಎಲ್ಲ ಸ್ಯಾಂಡಲ್ವುಡ್ ಮೂವೀಸ್ ಅಪ್ಡೇಟ್ಸ್ಗೆ ಪ್ಲಸ್ ನನ್ನ ಮೂವೀಸ್ ಅಪ್ಡೇಟ್ಸ್ಗೆ ಪ್ಲೀಸ್ ಎಲ್ಲರೂ ನೋಡ್ತಾ ಇರಿ ಫಿಲ್ಮಿ ಬೀಟ್ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.